ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮ್.
ರಾಜ್ಯ ಸರ್ಕಾರ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯ ಸರ್ಕಾರ ರೈತರ ಪಾಲಿಗೆ ಸತ್ತೋಗಿರೋ ಸರ್ಕಾರ ಇದು. ಕಳೆದ ಎರಡು ಮೂರು ತಿಂಗಳಿಂದನೂ ಕೂಡ ಮಳೆ ಹಾನಿಯಾಗಿ ಕೆಲವು ಕಡೆ ಮಲೆನಾಡು ಪ್ರದೇಶದಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ. ಗುಲ್ಬರ್ಗ, ಬೀದರ್, ಬೆಳಗಾವಿ, ಚಿಕ್ಕೋಡಿ, ಬಿಜಾಪುರ ಈ ಭಾಗದಲ್ಲಿ ಪ್ರವಾಹ ಹಾನಿಯಾಗಿ ಜನರು ಮುಳುಗಿರುವಂಥದ್ದು, ನೀರಿನ ಪ್ರವಾಹದಲ್ಲಿ ಸುಮಾರು ಐದಕ್ಕೂ ಹೆಚ್ಚು ಜನ ಸಾವನ್ನಪ್ಪಿರುವಂಥದ್ದು ಸರ್ಕಾರದ ಕಣ್ಣಿಗೆ ಇದುವರೆಗೂ ಕಂಡೇ ಇಲ್ಲ. ಸರ್ಕಾರ ಇನ್ನು ನಿದ್ರಾವಸ್ಥೆಯಲ್ಲಿರೋದ್ರಿಂದ ಸಮರೋಪಾದಿಯಲ್ಲಿ ಏನು ಕ್ರಮಗಳನ್ನು ತೆಗೆದುಕೊಳ್ಬೇಕು, ಆ ತೆಗೆದುಕೊಳ್ಳೋದ್ರಲ್ಲಿ ಸರ್ಕಾರ ಪೂರ್ಣ ವಿಫಲ ಆಗಿರುವಂಥದ್ದು ನೋಡ್ತಾ ಇದ್ದೀವಿ. ಇದುವರೆಗೂ ಯಾವುದೇ ಮಂತ್ರಿ, ಕಾಂಗ್ರೆಸ್ಸಿನ ಶಾಸಕರು ಫ್ಲಡ್ ಎಫೆಕ್ಟೆಡ್ ಏರಿಯಾದಲ್ಲಿ ಬಂದು ಅವರಿಗೆ ಪರಿಹಾರ ಕೊಡುವಂಥ ಒಂದು ಸೌಜನ್ಯವನ್ನು ಕೂಡ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಕಾಟಾಚಾರಕ್ಕೆ ಗುಲ್ಬರ್ಗಾ ಭಾಗದಲ್ಲಿ ವೈಮಾನಿಕ ಸಮೀಕ್ಷೆ ಮಾಡಿದ್ರು. ಯಾಕೆ ವೈಮಾನಿಕ ಸಮೀಕ್ಷೆ ಅವಶ್ಯಕತೆ ಏನಿತ್ತು? ಏನು ಇವರೇನು ಪ್ರಧಾನಮಂತ್ರಿಗಳೇನೋ ಬೇರೆ ರಾಜ್ಯದಿಂದ ಬರ್ತಾರೆ ಅಂತ ಹೇಳಿದ್ರೆ ಪರವಾಗಿಲ್ಲ, ಇವ್ರಿಗೆ ಆರಾಮ್ಸೆ ರಸ್ತೆಯಲ್ಲಿ ಬರ್ಬೋದಾಯ್ತು, ರೈತರ ಅಹವಾಲನ್ನ ಕೇಳ್ಬೋದಾಯ್ತು, ಹೊಲಗಳಿಗೆ ಹೋಗಿ ಭೇಟಿ ಮಾಡ್ಬೋದಾಯ್ತು, ಸಭೆ ಮಾಡ್ಬೋದಾಯ್ತು ರೈತರ ಜೊತೆ. ಯಾವುದು ಮಾಡದೆ ಇವತ್ತು ಎಲ್ಲಿ ರೈತರು ಕೂಗಿ ಹಾಕ್ತಾರೋ ಅನ್ನೋ ಧೈರ್ಯಕ್ಕೆ ವೈಮಾನಿಕ ಸಮೀಕ್ಷೆ ಮೊರೆ ಹೋಗಿದ್ದಾರೆ. ಇವತ್ತು ಪರಿಹಾರನೂ ಕೂಡ ಕಳೆದ ಒಂದು ತಿಂಗಳಿಂದ ಮಾಡಿದ್ದಾರೆ. ಎಷ್ಟು ಪರಿಹಾರ ಕೊಟ್ಟಿದ್ದಾರೆ, ಆರ್ಡರ್ ಗೌರ್ಮೆಂಟ್ ಆರ್ಡರ್ಸ್ ಮಾಡಿದ್ದಾರೆ, ಮನೆ ಕಟ್ಟೋದು, ಬೆಳೆ ಪರಿಹಾರ ಎಲ್ಲನೂ ಕೂಡ ಇಷ್ಟು ಹಣ ಬಿಡುಗಡೆ ಮಾಡ್ತೀವಿ ಅಂತ ಸಮೀಕ್ಷೆ ಮಾಡ್ತಾ ಇದ್ದೀವಿ. ಸಮೀಕ್ಷೆ ವರದಿ ಬಂದ ಮೇಲೆ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವು ಪ್ರತಿಯೊಂದಕ್ಕೂ ನಾವು ಹಿಂದೆ ಬಿಜೆಪಿ ಸರ್ಕಾರವನ್ನು ಹೋಲಿಕೆ ಮಾಡ್ತೀವಿ. ಪ್ರತಿ ವಿಚಾರಕ್ಕೂ ಬಿಜೆಪಿ ಸರ್ಕಾರ, ನಮ್ಮ ಸರ್ಕಾರ ಇದ್ದಾಗ ನಾವು ಏನ್ ಮಾಡಿದ್ವಿ ಅದೇ ಅಂತ ನಾವು ನಾವು ಮಳೆಯಾಶ್ರಿತ ಬೆಳೆಗಳಿಗೆ ಆರ್ ಸಾವಿರದ ಎಂಟುನೂರು ಇತ್ತು ನಮ್ಮ ಕಾಲದಲ್ಲಿ. ರಾಜ್ಯ ಸರ್ಕಾರ ಹೆಚ್ಚುವರಿಯಾಗಿ ಆರ್ ಸಾವಿರದ ಎಂಟುನೂರು, ಒಟ್ಟು ಹದಿಮೂರು ಸಾವಿರದ ಐನೂರು ರೂಪಾಯಿ ಕೊಟ್ಟಿದೆ. ನೀರಾವರಿಗೆ ಹದಿಮೂರು ಸಾವಿರದ ಐನೂರು ಇತ್ತು ಎನ್ ಡಿ ಆರ್ ಎಫ್ rules ಪ್ರಕಾರ, ನಾವು ಇಪ್ಪತ್ತೈದು ಸಾವಿರ. ಬಹುವಾರ್ಷಿಕ ಬೆಳೆ ಹದಿನೆಂಟು ಸಾವಿರ ಇತ್ತು, ನಾವು ಇಪ್ಪತ್ತೆಂಟು ಸಾವಿರ.
ಬಿಜೆಪಿ ಸರ್ಕಾರ ಇದ್ದಾಗ ಕೊಟ್ಟಿರುವಂಥದ್ದು. ಇವತ್ತು ರಾಜ್ಯ ಸರ್ಕಾರ ಏನನ್ನ ಬದುಕಿದ್ರೆ, ರಾಜ್ಯ ಸರ್ಕಾರದ ಖಜಾನೆಯಲ್ಲಿ ದುಡ್ಡಿದ್ರೆ, ಸಿದ್ದರಾಮಯ್ಯ ಹೇಳ್ತಾರಲ್ಲ ನಾವು ಪಾಪರ್ ಸರ್ಕಾರ ಅಂತ, ಪಾಪರ್ ಸರ್ಕಾರ ಅಲ್ಲ ಅಂತ ಹೇಳಿದ್ರೆ ಬಿಡುಗಡೆ ಮಾಡಿ. ಬಿಜೆಪಿ ಅವರಿಗಿಂತ ಇನ್ನೂ ಒಂದು ಹತ್ತು ಸಾವಿರ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ಪರಿಹಾರ. ರೈತರು ಹೋದಾಗ ಇಲ್ಲಿ ಸೋಯಾ ಬೆಳೆ ಬೆಳೆದಾಗ ಹಾ ಸೋಯಾಬೀನ್ ಇಪ್ಪತ್ತೈದು ಸಾವಿರ ಖರ್ಚಾಗುತ್ತೆ, ಖರ್ಚು ಲಾಭ ಬೇಡ ಆ ಎಕರೆಗೆ. ನಾವು ಇಪ್ಪತ್ತೈದು ಸಾವಿರ ರಾಜ್ಯ ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡಿ ಕೊಡಿ. ಇನ್ನೂ ಅದು ರಾಜ್ಯ ಸರ್ಕಾರ ಇನ್ನು ಸರ್ವೆ ಅಂತ ಹೇಳ್ತಾರೆ. ಸರ್ವೆ ಅಂದ್ರೆ ಅಧಿಕಾರಿಗಳು ಯಾರು ಬಂದಿದ್ದಾರೆ? ಇದುವರೆಗೂ ಯಾರು ಬಂದಿಲ್ಲ. ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು, ಎ ಸಿ ಎಲ್ಲರೂ ಕೂಡ ಈ ಜಾತಿ ಸಮೀಕ್ಷೆಯಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ. ಇಲ್ಲಿ ಬೆಳೆ ಪರಿಹಾರಕ್ಕೆ ಯಾರು ಬಂದಿಲ್ಲ. ಇವತ್ತು ರೈತರ ಒಂದು ರೀತಿ ಕಣ್ಣೀರಲ್ಲಿ ಕೈ ತೊಳೆಯುವಂತ ಪರಿಸ್ಥಿತಿ ಬಂದಿದೆ. ಮಾತೆತ್ತರೆ ಸಿದ್ದರಾಮಯ್ಯ ಅವ್ರ ಗೌರ್ಮೆಂಟ್, ಎಂಟೈರ್ ಅವರಿರೋ ಮಂತ್ರಿಗಳೆಲ್ಲ, ಕೇಂದ್ರ ಸರ್ಕಾರ ಮೋದಿ, ಏನೇ ಬರಲಿ ಕೇಂದ್ರ ಸರ್ಕಾರ ಮೋದಿ, ಹಣ ಬಿಡುಗಡೆ ಮಾಡಿ. ಹಣ ಬಿಡುಗಡೆ ಮಾಡೋಕ್ಕೆ ನೀವು ಏನು ಕೇಂದ್ರ ಸರ್ಕಾರಕ್ಕೆ ಏನು ಪ್ರಪೋಸಲ್ ಕೊಟ್ಟಿದ್ದೀರಾ, ಬಿಡುಗಡೆ ಮಾಡಿ. ಎಷ್ಟು ಎಸ್ಟಿಮೇಟ್ ಮಾಡಿದ್ದೀರಾ, ಬಿಡುಗಡೆ ಮಾಡಿ. ಕೇಂದ್ರ ಸರ್ಕಾರದ ಯಾವ ಮಂತ್ರಿನ ಭೇಟಿ ಮಾಡಿದಿರ ಹೋಗಿ ಹೇಳಿ ಜನಗಳಿಗೆ. ಏನೂ ಇಲ್ಲ. ಬಿಜೆಪಿ ಅವರು ಅಷ್ಟೊಂದು ಜನ ಎಂ ಪಿ ಇದ್ದಾರೆ, ಹತ್ತೊಂಬತ್ತು ಜನ ಎಂ ಪಿ ಇದ್ದಾರೆ, ಹೋಗಿ ಏನ್ ಮಾಡ್ತಾ ಇದ್ದಾರೆ ಅಂತಾರೆ. ನೀವೇನ್ ಮಾಡ್ತಾ ಇದ್ದೀರಾ? ನಿಮ್ಗೆ ವರದಿ ಕೊಡಕ್ಕೆ ಯೋಗ್ಯತೆ ಇಲ್ಲಲ್ಲ. ಕೇಂದ್ರ ಸರ್ಕಾರಕ್ಕೆ ಏನಾಗಿದೆ ಅಂತ ವರದಿ ಕೊಡಕ್ಕೆ ಯೋಗ್ಯತೆ ಇಲ್ಲ. ಆಕ್ಚುಲಿ ಮುಖ್ಯಮಂತ್ರಿ ಹೋಗಿ ಮಂತ್ರಿಗಳನ್ನು ಭೇಟಿ ಮಾಡಿದ್ರೆ ಇಷ್ಟೊತ್ತಿಗೆ ನಿಯೋಗ ಬರ್ತಾ ಇದ್ರು, ಕೇಂದ್ರದ ಅಧಿಕಾರಿಗಳ ನಿಯೋಗ ಬಂದಿದ್ರೆ ಅಟ್ಲೀಸ್ಟ್ ಇಲ್ಲಿಂದ ಪಾಸಿಟಿವ್ ರಿಯಾಕ್ಷನ್ ಹೋಗೋದು ಕೇಂದ್ರಕ್ಕೆ. ಅದನ್ನು ಮಾಡ್ತಾ ಇಲ್ಲ. ಮಾತೆತ್ರ ಕೇಂದ್ರ ಸರ್ಕಾರ. ನನ್ನ ಹತ್ರ ದಾಖಲೆಗಳಿದೆ ನೋಡಿ, ದಾಖಲೆ. ಅವರು ಎನ್ ಡಿ ಆರ್ ಎಫ್ ವತಿಯಿಂದ ಕೇಂದ್ರ ಸರ್ಕಾರ ಇದುವರೆಗೂ ಬಿಡುಗಡೆ ಮಾಡಿರೋದು ನರೇಂದ್ರ ಮೋದಿಯವರು ಹನ್ನೊಂದು ಸಾವಿರದ ಆರುನೂರ ಮೂರು ಕೋಟಿ ಹತ್ತು ವರ್ಷದಲ್ಲಿ, ಅಲ್ಲ ಎಂಟು ವರ್ಷದಲ್ಲಿ, ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ ದಾಖಲೆ ಇದೆ ನನ್ನ ಹತ್ರ. ಹನ್ನೊಂದು ಸಾವಿರದ ಆರುನೂರ ಮೂರು ಕೋಟಿ ರೂಪಾಯಿ. ಅದೇ ಮನಮೋಹನ್ ಸಿಂಗ್ ಇದ್ದಾಗ ಮೂರು ಸಾವಿರ ಕೋಟಿ ಬಿಡುಗಡೆ ಮಾಡಿ. ಅಂದ್ರೆ ನಾಲ್ಕು ಪಟ್ಟು ಕೇಂದ್ರ ಸರ್ಕಾರ ಮೋದಿ, ನರೇಂದ್ರ ಮೋದಿ ಅವರ ಸರ್ಕಾರ ಬಿಡುಗಡೆ ಮಾಡಿದೆ. ಇವತ್ತಿಗೂ ಅಷ್ಟೇ. ಇಷ್ಟಿದ್ಕೊಂಡು ಪದೇ ಪದೇ ಕೇಂದ್ರ ಸರ್ಕಾರಕ್ಕೆ ಅಗೌರವ ತರೋ ರೀತಿಯಲ್ಲಿ ಸಿದ್ದರಾಮಯ್ಯನವರು ಮಾತಾಡುವಂಥದ್ದು ಅವರ ಮುಖ್ಯಮಂತ್ರಿ ಸ್ಥಾನಕ್ಕೆ ಗೌರವ ತರುವಂತ ವಿಚಾರ ಅಲ್ಲ. ಅದರಿಂದ ನಾವು ಇವತ್ತೆಲ್ಲರೂ ನಾವು ಬಂದಿರುವಂಥದ್ದು ರೈತರ ಪರವಾಗಿ ಏನು ಅನ್ಯಾಯ ಆಗಿದೆ ಇವತ್ತು, ಅದನ್ನ ಕೂಡಲೇ ಸರಿಪಡಿಸಬೇಕು. ರೈತರ ಬೆಳೆಗೆ ಸರಿಯಾದಂಥ ಪರಿಹಾರ ಸಿಗಬೇಕು. ಹಾಳಾಗಿರುವಂಥ ರಸ್ತೆಗಳಿಗೆ ಕೂಡಲೇ ಹಣ ಬಿಡುಗಡೆ ಮಾಡಬೇಕು. ಮುಖ್ಯಮಂತ್ರಿಗಳು ಬೆಳಗಾವಿಗೆ ಬರ್ತಾ ಇದ್ದಾರೆ, ಅದನ್ನ ಅದರ ಜೊತೆಯಲ್ಲಿ ಎಲ್ಲ ಹಳ್ಳಿಗಳಿಗೂ ಭೇಟಿ ಮಾಡಿ ಎಲ್ಲೆಲ್ಲಿ ಅನಾಹುತ ಆಗಿದೆ ಅವರಿಗೆ ಸಾಂತ್ವನ ಹೇಳುವಂಥದ್ದು, ಪರಿಹಾರವನ್ನು ಘೋಷಣೆ ಮಾಡಬೇಕು ಅನ್ನೋ ಆಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಇವತ್ತು ಬೆಳಗಾವಿ ಆಯಿತು, ನಾವು ಚಿಕ್ಕೋಡಿಗೂ ಭೇಟಿ ಮಾಡ್ತಾ ಇದ್ದೀವಿ ಸ್ಥಳಗಳಿಗೆ. ಅದಾದ್ಮೇಲೆ ಬಿಜಾಪುರ ಭಾಗದಲ್ಲೂ ಕೂಡ ನಾಳೆ ನಮ್ಮ ಪ್ರವಾಸ ಮುಂದುವರಿಯುತ್ತೆ. ಒಟ್ಟಾರೆ ರಾಜ್ಯ ಸರ್ಕಾರ ರೈತರ ಒಂದು ವಿಚಾರ ಬಂದಾಗ ಬಹಳ ಹೀನಾಯವಾಗಿ ನಡ್ಕೊಳ್ತಾ ಇದೆ. ಕೂಡಲೇ ರಾಜ್ಯ ಸರ್ಕಾರ ಸಮರೋಪಾದಿಯಲ್ಲಿ ಕೆಲಸ ಮಾಡಬೇಕು ಅನ್ನೋ ಆಗ್ರಹವನ್ನ ಬಿಜೆಪಿ ನಮ್ಮ ತಂಡ ನಾವು ಮಾಡ್ತೀವಿ.
ಸರ್, ಕೇಂದ್ರ ಸರ್ಕಾರ ನೀಡಿರೋ ಹಣವನ್ನ ರಾಜ್ಯ ಸರ್ಕಾರಕ್ಕೆ ಕೊಡೋಕೆ ಏನ್ ಸಮಸ್ಯೆ ಅಂತ ಸರ್?
ಅವರು ಫ್ರೀ, ಕಾಕಾ ಪಾಟೀಲ್ ಫ್ರೀ, ಮಹಾದೇವಪ್ಪ ಫ್ರೀ ಅಂದ್ರಲ್ಲ, ಅದೇ ಅವರು ದುಡ್ಡಿಲ್ಲ ಅವ್ರ ಹತ್ರ. ಈಗ N D R F every four months ಕೇಂದ್ರ ಸರ್ಕಾರದ ಹಣ ರಾಜ್ಯ ಸರ್ಕಾರಕ್ಕೆ ಬಂದ್ಬಿಡುತ್ತೆ. ಫ್ಲಡ್ ಆಗ್ಲಿ ಆಗದ ಹೋಗ್ಲಿ, ನ್ಯಾಚುರಲ್ ಆಗಿ ಬಂದ್ಬಿಡುತ್ತೆ. ಅವ್ರ ಹತ್ರ ಹಣ ಇಲ್ಲ. ಕಳೆದ ಎರಡೂವರೆ ವರ್ಷದಲ್ಲಿ ಒಂದು ಅಪಾಯಿಂಟ್ಮೆಂಟ್ ಮಾಡಿಲ್ಲ ಇವ್ರ ವ್ಯಕ್ತಿಗೆ, ಒಂದು ಅಪಾಯಿಂಟ್ಮೆಂಟ್ ಮಾಡಿಲ್ಲ.
Sir, N D R F ಅನ್ನು N D R F ಹಣವನ್ನ ಗ್ಯಾರಂಟಿ ಯೋಜನೆಗೆ ಬಳಸ್ಕೊಳಕ್ ಬರುತ್ತಾ ಅಂತ sir?
Rahul Gandhi ಒಂದೇ ನಿಮಿಷ ಏ
N D R F ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳಕ್ ಅವಕಾಶ ಇದೆಯಾ
ಮರ್ಯಾದೆ ಇದ್ರೆ ಬಳಸ್ಕೊಳಕ್ ಅವಕಾಶ ಇಲ್ಲ. ಮರ್ಯಾದೆ ಇಲ್ದವರು ಎಸ್ ಸಿ ಎಸ್ ಟಿ ಹಣ ಬಳಸ್ಕೊಂಡಿದಾರಲ್ಲ, ಅದೇಂಗ್ ಬಳಸ್ಕೊಂಡ್ಬಿಟ್ರು? ಎಸ್ ಸಿ ಎಸ್ ಟಿ ಹಣ ಬಳಸ್ಕೊಳಂಗೆ ಇಲ್ಲಲ್ಲ ನೀವು. ಮರ್ಯಾದೆ ಇದ್ರೆ ಬಳಸ್ಕೊಳಲ್ವ? ಇವ್ರು ಮರ್ಯಾದೆ ಕೆಟ್ಟವರು ಬಳಸ್ಕೊತಾರೆ.
ಸರ್? ಸರ್ಕಾರ ಬದಲಾವಣೆ ಆಗೋ ಬಗ್ಗೆ ಮಾತುಗಳನ್ನ ಹೇಳ್ತಾ ಇದ್ದೀರಿ ಸರ್, ಯಾವಾಗ ಬರುತ್ತೆ? ಅಶೋಕ್ ಅವರ ಮಾತು ಯಾವಾಗ ನಿಜ ಆಗುತ್ತೆ ಅಂತ ಸರ್ ಜನರ ಪ್ರಶ್ನೆ.
ನನ್ನ ಮಾತು ನಿಜ ಆಗೋದು ಇನ್ನ ನವೆಂಬರ್ವರೆಗೂ ಕಾಯಿರಿ. ಕಾಂಗ್ರೆಸ್ ಅವರು ಹೇಳ್ತಾ ಇದ್ರಲ್ಲ, ಇಬ್ಬರಿಗೆ ಶೋಕಾಸ್ ನೋಟಿಸ್ ಕೊಟ್ಟಿದ್ರಲ್ಲ, ಒಬ್ಬ ಮಂತ್ರಿಗೆ ಆಲ್ರೆಡಿ ಗೇಟ್ ಗೇಟ್ ಪಾಸ್ ಕೊಟ್ಟಿದ್ರಲ್ಲ, ನವೆಂಬರ್ ಅಲ್ಲಿ ಪ್ರಳಯ ಆಗ್ತದೆ ಅಂತ ಹೇಳಿದ್ದ ರಾಜಣ್ಣ ಕೋಆಪರೇಟಿವ್ ಮಿನಿಸ್ಟರ್ ಮನೆಗೆ ಹೋದ್ರಲ್ಲ. ಈಗ ರಂಗನಾಥ್ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋತಾರೆ ಅಂತ ಹೇಳಿದ್ರು. ಶಿವರಾಮೇಗೌಡ ಡಿ ಕೆ ಶಿವಕುಮಾರ್ ಆದಷ್ಟು ಶೀಘ್ರವಾಗಿ ಆಗ್ತಾರೆ ಅಂದ್ರು. ಇಬ್ಬರದು ನೋಟಿಸ್ ಕೊಟ್ಟಿದ್ದಾರಲ್ಲ. ಅಂದ್ರೆ ಅರ್ಥ ಕಾಂಗ್ರೆಸ್ ಅಲ್ಲಿ ದಳ್ಳೂರಿ ಶುರುವಾಗಿದೆ. Siddaramaiah outgoing C M.
ಈ ದಸರಾ ಇದೆಯಲ್ಲ ಮೆರವಣಿಗೆ, ಕೊನೆ ಪುಷ್ಪಾರ್ಚನೆ ದಸರಾದಲ್ಲಿ ಅಯ್ಯಮ್ಮ ಯಾರೋ ಬಾನು ಮುಸ್ತಾಕ್ ಬಾನು ಹಾ ಸಾಬ್ರು ಆ ಸಾಬ್ರನ್ನ ಕರ್ಕೊಂಬಂದು ಮಾಡಿದ್ರಲ್ಲ, ಕೊನೆಯದು ಕೊನೆ ಅವರ ಕೊನೆಯ ಪುಷ್ಪಾರ್ಚನೆ. ಚಾಮುಂಡೇಶ್ವರಿನೂ ಈ ಸಿದ್ದರಾಮಯ್ಯ ನಂಬಲ್ಲ, ಯಾಕೆಂದ್ರೆ ಚಾಮುಂಡೇಶ್ವರಿನೇ ಹಿಂದೂಗಳದಲ್ಲ ಅಂತ ಹೇಳಿದ್ಮೇಲೆ ಚಾಮುಂಡೇಶ್ವರಿ ಈ ಅಮ್ಮನ ಇವ್ರಿಗೆ ಯಾಕೆ ಹೊರ ಕೊಡ್ತಾರೆ?
ಡಿ ಕೆ ಶಿವಕುಮಾರ್ ಸಿಎಂ ಆಗಲಿ ಅಂತ ಏನು ತಾವು ಬಯಸ್ತಾ ಇದ್ದೀರಾ ಅಂತ ಸರ್?
ನೋಡಿ, ಡಿ ಕೆ ಶಿವಕುಮಾರ್ ಆತಾರೋ, ಪರಮೇಶ್ವರ್ ಆತಾರೋ, ಜಾರಕಿಹೊಳಿ ಆತಾರೋ, ಇನ್ನೊಬ್ರು ಯಾವ ಹುಳಿ ಆತಾರೋ ಗೊತ್ತಿಲ್ಲ ನಮ್ಗೆ. ಸಿದ್ದರಾಮಯ್ಯ ಅಂತೂ ಹೋಗ್ತಾರೆ, ನಮ್ಗೇನು ಅವ್ರ ಪಾರ್ಟಿ ಇದು, ಯಾರಾದ್ರೂ ನಮ್ಗೇನಾಗಬೇಕಾಗಿದೆ? ಸರ್ಕಾರನೇ ಬಿದ್ದೋಗ್ಬೋದು, ಗೊತ್ತಿಲ್ಲ ನಮ್ಗೆ.
ಈಗ ಸಿದ್ದರಾಮಯ್ಯ ಹೇಳ್ತಾರೆ ನಾನೇ ಮುಂದಿನ ಐದು ವರ್ಷ ಸಿಎಂ ಅಂತ ಹೇಳ್ತಾರೆ.
ಹೇಳ್ತಾನೆ ಅವರಲ್ಲ, ಎರಡೂವರೆ ವರ್ಷದಿಂದ ಪ್ರತಿ ತಿಂಗಳು ಹೇಳ್ತಾರೆ.
ಡೌಟ್ ಇದೆ ಅದಕ್ಕೆ ಹೇಳ್ತಾರೆ.
ಹಾ, ಈಗ ನಾನ್ ಸಾಯಲ್ಲ ನಾನ್ ಸಾಯಲ್ಲ ನಾನ್ ಸಾಯಲ್ಲ ಅಂದ್ರೆ ಏನರ್ಥ? ಯಾರು ಹೇಳಿದ್ರು ನೀನ್ ಸಾಯ ಅಂದ್ರೆ ಭಯ ಇದೆ ನೀನ್ ಸಾಯ್ತೀನಿ ಅಂತ. ಯಾರೋ ವ್ಯಕ್ತಿಗೆ ಸಾಯ್ತೀನಿ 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 ಭಯ ಇದ್ರೇನೆ ಹೇಳೋದು. ಹಂಗ ಸಿದ್ದರಾಮಯ್ಯನವ್ರಿಗೆ ನಾನೇ ಮುಖ್ಯಮಂತ್ರಿ ನಾನೇ ಮುಖ್ಯಮಂತ್ರಿ ಅಂತ ಯಾಕೆ ಹೇಳ್ಬೇಕು? ಆಯ್ತು, ನೀನ್ ಹೇಳ್ಕೋ, ನಿಮ್ ಎಮ್ ಎಲ್ ಎಗಳು ಯಾಕೆ ಹೇಳ್ತಾರೆ ನೀನ್ ಹೋಗ್ತೀಯಾ ಹೋಗ್ತೀಯಾ ಹೋಗ್ತೀಯ, ನೀನು ಒಂದ್ ಕಡೆ ನಾನೇ ನಾನೇ ಅಂತೀಯ, ಇನ್ನೊಂದ್ ಕಡೆ ಅವ್ರ ಎಮ್ ಎಲ್ ಎಗಳು ಒಂದು ಹದಿನೈದು ಜನ ಎಮ್ ಎಲ್ ಎಗಳು ಹೇಳೋರು ಇದುವರೆಗೂ ಹೋಗ್ತಾರೆ ಹೋಗ್ತಾರೆ ಅಂತಾರೆ. ಯಾವ್ದು ನಂಬೋದು ನಾವು? ಕಾಂಗ್ರೆಸ್ ಎಮ್ ಎಲ್ ಎ ಹೇಳೋದನ್ನ ನಂಬಬೇಕು, ಸಿದ್ದರಾಮಯ್ಯ ಹೇಳೋದು ನಂಬಬೇಕು? ಡಿ ಕೆ ಶಿವಕುಮಾರ್ ಬೇರೆ ದೇವ್ರುಗಳು ಸುತ್ತವ್ರೆ, ಹೋಮ ಹವನ ಮಾಟ ಮಂತ್ರ ಏನೇನಿದೆಯೋ ಎಲ್ಲ ಮಾಡ್ತಾವ್ರೆ, ವಿಭೂತಿ ಇಕ್ಕಂತಾರೆ, ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ವಿಧಾನಸೌಧದಲ್ಲಿ ಹೇಳ್ತಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಕಾಂಗ್ರೆಸ್ ಒಡದ ಮನೆ ಸರಿಯಾಗಿಲ್ಲ, ಗ್ರಹಗತಿ ಸರಿ ಇಲ್ಲ ಅವ್ರಿಗೆ. ಒಂದು ಕಾಂಗ್ರೆಸ್ಗೆ ಶನಿ ಮಹಾತ್ಮ ಹೆಗಲೇರ್ಬಿಟ್ಟವನೀಗ, ಅದು ನವೆಂಬರ್ ಅಲ್ಲಿ ಆಚೆ ಬರ್ತದೆ.
ಸರ್, ಎಲ್ಲೋ ಡಿ ಕೆ ಶಿವಕುಮಾರ್ ಏನೋ ಬಿಜೆಪಿ ಬರೋ ತಯಾರಿ ಮಾಡ್ಕೋತಿದಾರ ಅಂತ ಸರ್. ನಮಸ್ತೆ ಸದಾ ಹಾಡಿ ಬಿಜೆಪಿ ಬರೋ ತಯಾರಿ ಅದು ಏನ್ ಮಾಡ್ಕೋತಾ ಇದ್ದಾರೆ ಸರ್?
ಹಾ, ಇಲ್ಲಿ ಯಾವ್ದು ಖಾಲಿ ಇಲ್ಲಲ್ಲ ಬರಕ್ಕೆ, ಖಾಲಿ ಇಲ್ಲ ಇಲ್ಲಿ.
ಸರ್, ದಸರಾ ಉತ್ಸವದಲ್ಲಿ ದಸರಾ ಮೆರವಣಿಗೆಯಲ್ಲಿ ಒಂದು ಶಿಷ್ಟಾಚಾರ ಆಗಿದೆ ಅಂತ ವಿಷಯ ಆರೋಪ ಬರ್ತಾ ಇದೆ.
ಎಚ್ ಸಿ
ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಸರ್.
ಉಲ್ಲಂಘನೆ
ಎಚ್ ಸಿ ಮಹದೇವಪ್ಪ ಮೊಮ್ಮಗ ಸರ್, ಎಚ್ ಸಿ ಮಹದೇವಪ್ಪ ಮೊಮ್ಮಗ
ಎಚ್ ಸಿ ಮಹದೇವಪ್ಪನ ಮೊಮ್ಮಗ ಸರ್.
ಮೊಮ್ಮಗನೆಲ್ಲ ಕರ್ಕೊಂಡ್ಬಂದು ಪೆರೇಡಲ್ಲಿ ಭಾಗಿಯಾಗಿದೆ.
ಪರೇಡ್ ಅಲ್ಲಿ ಭಾಗಿಯಾಗಿದ್ರು ಸರ್,
ಕೈ ಹೈ ಕೈ ಹೈಕಮಾಂಡ್ ಐತ್ರಲ್ಲ, ಇದು
ದಸರಾ ಪರೇಡ್ ಅಲ್ಲಿ ಸರ್.
ಆರ್ ಸಿ ಬಿನಲ್ಲೂ ಹಂಗೆ ಆಗಿತ್ತು, ಆರ್ ಸಿ ಬಿನಲ್ಲೂ ಹಂಗೆ ಆಗಿತ್ತು.
ವರ್ಗೀಕರಣ.
ಇಲ್ಲಿ ದಸರಾ ಉದ್ಘಾಟನೆ ಮಾಡಿರೋದು ಯಾರು? ಮುಸ್ತಾಕ್. ಸಿಟಿ ರವಿ ಅವ್ರ ಫ್ರೆಂಡ್ ಬಾನು ಮುಸ್ತಾಕ್. ಅದೇ ಸರಿ ಇಲ್ಲ, ಅದೇ ಅಕ್ರಮ. ಯಾರು ಕನ್ನಡ ತಾಯಿಯನ್ನ ಒಪ್ಪಲ್ಲ, ಅರ್ಶಿನ ಕುಂಕುಮವನ್ನ ನಾನು ಒಪ್ಪಲ್ಲ ಅಂದವರು ಕೊನೆಗೆ ಅರ್ಶಿನ ಕುಂಕುಮವನ್ನು ತಗೊಂಡೋಗಿ ದೇವ್ರಿಗೆ ಹಾಕಿದ್ದಾಯ್ತು, ಆರತಿನೂ ತಗೊಂಡಾಗಿದ್ದಾಯ್ತು. ಅದೇ ಒಂಥರ ಜನ ಯಾರು ಒಪ್ಪಿಲ್ಲ ಈ ಉದ್ಘಾಟನೆಯನ್ನ, ಜನ ಒಪ್ಪಿಲ್ಲ. ಈಗ ಮಾದೇವಪ್ಪನ
ಮೊಮ್ಮಗ ಸರ್.
ಮೊಮ್ಮಗರಿ.
ಅವರು ಹೋಗಿದ್ದಾರೆ ಅಂತಂದ್ರೆ ಇದೆಲ್ಲ ಅನಾಚಾರಕ್ಕೆ ಒಂದು ದಾರಿ ಮಾಡಿಕೊಟ್ಟಂಗೆ ಆಗಿದೆ.
ಆರ್ ಸಿ ಬಿ ಒಳಗೂ ಆ ಥರ ಘಟನೆ ಆಗಾಕ ಅವರ ಮಿನಿಸ್ಟರ್ ಮಕ್ಕಳೇ ಅವರವರ ಅದೇ ಇದ್ರಂತ ಒಂದು ಪ್ರಮುಖ ಕಾರಣ.
ನೋಡಿ, ಆರ್ ಸಿ ಬಿ ಗೆದ್ದಿದ್ದು ಯಾರು? ಡಿ ಕೆ ಶಿವಕುಮಾರ್ ಅವರ, ಸಿದ್ದರಾಮಯ್ಯನವರ? ಗೆದ್ದಿದ್ದು ಪ್ಲೇಯರ್ಸ್. ಅಲ್ಲಿ ಸನ್ಮಾನ ಆಗಿದ್ದೆಲ್ಲ ಈ ರಾಜಕೀಯ ಅವರು ಮಂತ್ರಿಗಳು, ಮುಖ್ಯಮಂತ್ರಿಗಳ ಮಕ್ಕಳು, ಮೊಮ್ಮಕ್ಕಳಿಗೆ ಎಲ್ಲ ಸನ್ಮಾನ ಆಗಿದ್ದು. ಆ ಸನ್ಮಾನನ ಮಾಡಕ್ ಹೋಗಿ ಹನ್ನೊಂದು ಜನ ಅಮಾಯಕ ಸಾರ್ವಜನಿಕರು ಅವರ ಪ್ರಾಣಗಳನ್ನ ಕಳ್ಕೊಂಡ್ರು. ಇದು ಕಾಂಗ್ರೆಸ್ಸಿನ ಸ್ಥಿತಿ. ಅದನ್ನೆಲ್ಲ ಮುಚ್ಚಾಕಿದ್ರಲ್ಲ, ಒನ್ ಮ್ಯಾನ್ ಆಯೋಗ ಅದು. ಈಗ ತಮಿಳುನಾಡಲ್ಲಿ ಮಾಡಿದಾರಲ್ಲ ಒನ್ ಮ್ಯಾನ್ ಆಯೋಗ, ಅದು ಮುಚ್ಚಾಕೋದು. ಸ್ಟಾಲಿನ್ ಮಾಡಿರೋದು ಮುಚ್ಚಾಕಕ್ಕೆ, ಸಿದ್ದರಾಮಯ್ಯನವರು ಮಾಡಿದ್ದು ಮುಚ್ಚಾಕಕ್ಕೆ. ವರದಿನೂ ಕೊಟ್ಟಾಯ್ತು, ಅದೇ ವರದಿನೂ ಕೂಡ ಅಲ್ಲೂ ಬರ್ತದೆ, ಸ್ಟಾಲಿನ್ ಕೂಡ ತಮಿಳುನಾಡಲ್ಲಿ.
ಸರ್, ಕೊನೆಯದಾಗಿ ಸರ್ಕಾರಕ್ಕೆ ಏನ್ ಏನ್ ಎಚ್ಚರಿಕೆ ಕೊಡ್ತೀರಿ, ಏನ್ ಹೇಳಕ್ಕೆ ಪ್ರಯತ್ನ ಮಾಡ್ತೀರಿ ಸರ್?
ಸರ್ಕಾರ ಕುಂಭಕರ್ಣ ನಿದ್ದೆಯಿಂದ ಎದ್ದು ಜನರ ಪರವಾಗಿ ಕೆಲಸ ಮಾಡಿ. ಬಿಜೆಪಿ ಸರ್ಕಾರದಲ್ಲಿ ಫಾರ್ಟಿ ಪರ್ಸೆಂಟ್ ಅಂತ ಹೇಳಿಬಿಟ್ಟು ಅಧಿಕಾರಕ್ಕೆ ಬಂದ್ರಿ ನೀವು. ಈಗ ಅದೇ ಕಾಂಟ್ರಾಕ್ಟರು ನಿಮ್ಮನ್ನ ಏಯ್ಟಿ ಪರ್ಸೆಂಟ್ ಸರ್ಕಾರ ಅಂತ ಲೆಟರ್ ಬರೆದಿದ್ದಾರೆ. ಜನ ನಿಮ್ಗೆ ನೂರ ಮೂವತ್ತಾರು ಸೀಟ್ಗಳನ್ನ ಕೊಟ್ಟು ಸುಭದ್ರವಾದಂತ ಸರ್ಕಾರ ಕೊಡಿ ಅಂತ ಹೇಳಿದ್ದಾರೆ. ನೀವು ಅದನ್ನ ದುರುಪಯೋಗ ಮಾಡಿಕೊಂಡು ನೂರ ಮೂವತ್ತಾರು ಜನ ಬೆಂಬಲ ಇದೆ ಅನ್ನೋ ಒಂದೇ ಒಂದು ದುರಹಂಕಾರದಿಂದ ಇಡೀ ರಾಜ್ಯದ ಜನರನ್ನ ಕಾಲದ ಕಸದ ರೀತಿ ಕಾಣ್ತಾ ಇದ್ದೀರಾ. ಇದು ನಿಮ್ಗೆ ಶೋಭೆ ತರೋದಕ್ಕಲ್ಲ. ಯಾವ ಜನ ನಿಮ್ಗೆ ಅಧಿಕಾರ ಕೊಟ್ಟರು ಅದೇ ಜನ ನಿಮ್ಮನ್ನ ಒದ್ದು ಓಡಿಸುವಂತ ಕಾಲ ಹತ್ರ ಬರ್ತಾ ಇದೆ ಅಂತ ಎಚ್ಚರಿಕೆಯನ್ನ ನಾನು ಕಾಂಗ್ರೆಸ್ ಅವರಿಗೆ ಕೊಡ್ತಾ ಇದ್ದೀನಿ.
ಸರ್, ಇನ್ನೊಂದು ಸರ್, ಯತ್ನಾಳ್ ಅವರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡ್ಬೇಕಂತ ಹೇಳಿ ಸಾಕಷ್ಟು ಒತ್ತಾಯ ಕೇಳಿ ಬರ್ತಿರುವಂತದ್ದು ಸರ್. ಮಾತಾಡ್ ಸರ್.
ಸರ್ ಸರ್ ಇನ್ನೊಂದು ಕ್ವಶನ್ ರೀ ಸರ್, ಕತ್ತಿ ಕುಟುಂಬವನ್ನು ಭೇಟಿಯಾಗಿದ್ದಾರೆ, ಏನ್ ಏನ್ ಇವಾಗ ವಿಶೇಷತೆ?
ಪಾರ್ಟಿ ಲೀಡರ್
ಕತ್ತಿ ಕುಟುಂಬ ಅಲ್ಲ ರೀ, ಅವ್ರು ಬಿಜೆಪಿ ಕುಟುಂಬ. ಬಿಜೆಪಿ ಕುಟುಂಬ ಒಳ್ಳೆ ರೊಟ್ಟಿ, ಮೊಸರು, ಊಟ, ಒಳ್ಳೆ ಊಟ ಹಾಕಿದ್ದಾರೆ. ಅನ್ನದಾತ ಸುಖೀಭವ ಅಂತ ನಾವು ಹೇಳಿ ಬಂದಿದ್ದೀವಿ ಅವ್ರಿಗೆ. ಅವರ ತಂದೆಯವರು ಕತ್ತಿಯವರು ನಮ್ಮ ಪಕ್ಷದ ಮುಖಂಡರಾಗಿದ್ರು, ಪಾರ್ಟಿಯನ್ನ ಕಟ್ಟಿದ್ದಾರೆ. ಅದೇ ರೀತಿ ಅವರ ಕುಟುಂಬ ಕೆಲಸ ಮಾಡ್ತಾ ಇದೆ. ಅವರು ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಇಡೀ ಬಿಜೆಪಿ ಬೆಳಗಾವಿ ಎಲ್ಲ ಬಿಜೆಪಿಯ ಕಾರ್ಯಕರ್ತರನ್ನ, ಮುಖಂಡರನ್ನ ಎಲ್ಲ ಒಟ್ಟಿಗೆ ಹೋಗುವಂತ ಪ್ರಯತ್ನವನ್ನ ಮಾಡ್ತೀವಿ ಮುಂದೆ.
ಸರ್, ಚಿಕ್ಕೋಡಿ
ಚುನಾವಣೆ ಏನು ಎಫೆಕ್ಟ್ ಆಗ್ಬೋದಾ ಹುಕ್ಕೇರಿ ಚುನಾವಣೆಯಿಂದ?
ವಿಷಯಾಂತರ ಆಗೋದು ಬೇಡ.
ನಿಜ ಸರ್.
ಅತಿವೃಷ್ಟಿಗೆ ಸಂಬಂಧಿಸಿದಂತೆಯೇ ನಾವು ರೈತರ ಸಂಕಷ್ಟಕ್ಕೆ ಸ್ಪಂದಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಬಂದಿದ್ದೇವೆ. ಸರ್ಕಾರ ಹಾರಾಟ ದೊಂಬರಾಟ ನಿಲ್ಲಿಸಲಿ, ರೈತರ ಸಂಕಷ್ಟಕ್ಕೆ ಧ್ವನಿಯಾಗಲಿ. ಕಳೆದ ಎರಡು ತಿಂಗಳಿಂದ ರೈತರು ಅತಿವೃಷ್ಟಿಯ ತೊಂದರೆಗೆ ಒಳಗಾಗಿದ್ರು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಎಷ್ಟು ಕಡೆ ಭೇಟಿ ಕೊಟ್ಟಿದ್ದಾರೆ?
ಎಷ್ಟು ಕಡೆ ಭೇಟಿ ಕೊಟ್ಟಿದ್ದಾರೆ ಹೇಳಿ? ಭೇಟಿ ಕೊಟ್ಟಿಲ್ಲ. ಅಂದ್ರೆ ರಾಜಕೀಯ ಕಾರ್ಯಕರ್ತರಿಗೆ ಎಲೆಕ್ಷನ್ ಮುಖ್ಯ ಆಗುತ್ತೆ, ಆದ್ರೆ ಆಡಳಿತ ನಡೆಸುವ ಸಚಿವರಿಗೆ ಚುನಾವಣೆಗಿಂತ ಮುಖ್ಯ ಜನರ ಬದುಕು. ಜನರ ಬದುಕನ್ನು ಮರೆತು ನೀವು ರಾಜಕಾರಣನೇ ಮುಖ್ಯ ಆಗೋದಾದ್ರೆ ಜನರ ಈ ಜನಸ್ಪಂದನ ಇಲ್ದಿರ್ತಕ್ಕಂಥ ಸರ್ಕಾರ ಅನ್ನೋದು ಸ್ಪಷ್ಟ ಆಗುತ್ತೆ. ನಿಮಗೆ ಅಧಿಕಾರ ಕೊಟ್ಟಿದ್ದಾರೆ, ಅಧಿಕಾರ ಕೊಟ್ಟಿರೋದು ಭ್ರಷ್ಟಾಚಾರ ನಡೆಸಕ್ಕೆ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಈಗಾಗಲೇ ನಮ್ಮ ವಿಪಕ್ಷದ ನಾಯಕರು ಹೇಳಿದ್ದಾರೆ,
Sir
ದೊಂಬರಾಟ ಹಾರಾಟ ನಿಲ್ಲಿಸಿ ಜನಪರವಾಗಿ ರೈತರ ಪರವಾಗಿ ಕೆಲಸ ಮಾಡಿ.
sir press meet sir press meet.
ಇಲ್ಲದೇ ಇದ್ರೆ ರೈತರೇ ಅಟ್ಟಾಡಿಸ್ಕೊಂಡು ಬಡಿಯುವಂತ ದಿನ ದೂರ ಇಲ್ಲ.
ಸರ್, ಪ್ರತಿ ವರ್ಷ ಇಲ್ಲಿ ಪ್ರವಾಹದಿಂದ ತೊಂದರೆ ಆಗ್ತೈತಿ, ಈ ವರ್ಷ ಕೂಡ ಆಯ್ತು. ಬಟ್ ಯಾವುದು ಸ್ಥಳೀಯ ನಾಯಕರು ಕೂಡ ಇಲ್ಲಿ ಬಂದ್ ಬಂದು ಭೇಟಿ ಕೊಟ್ಟಿಲ್ಲ. ನೀವು ಬೆಂಗಳೂರಿನಿಂದ ನೀವು ಬರ್ಬೇಕಾಗಿತ್ತು ಅಂತ.
ಹಾಗೆ ನೋಡಿ, ಈಗ ಇಲ್ಲಿ ರಮೇಶ್ ಅಣ್ಣ ಜಿಗಜಿಣಗಿ ಇದ್ದಾರೆ. ಇಲ್ಲಿ ಮೂರು ಬಾರಿ, ಮೂರ ನಾಲ್ಕ ಇಲ್ಲಿ ಮೂರು ಇಲ್ಲಿ ಮೂರು ಬಾರಿ ಸಂಸದರಾಗಿ ಕೆಲಸ ಮಾಡಿದವರು. ಶಶಿಕಲಾ ಜೊಲ್ಲೆ ಅವರು ಈ ಭಾಗದ ಶಾಸಕರು, ಸಚಿವರು ಆಗಿ ಕೆಲಸ ಮಾಡಿದವರು. ನಮ್ಮ ದುರ್ವ ದುರ್ಯೋಧನ ಐಹೊಳೆ ಅವರಿದ್ದಾರೆ, ಸಿದ್ದು ಸವದಿ ಅವರಿದ್ದಾರೆ.
ಅವ್ರು ಬಂದಿಲ್ಲ ಅಂತ ಹೇಳ್ತಾರೆ ಕಾಂಗ್ರೆಸ್.
ಹಾಗಾಗಿ ಎಲ್ಲ ಈ ಕಾಂಗ್ರೆಸ್ನವ್ರು ಬಂದಿಲ್ಲ ಅಂತಲೇ ಎಚ್ಚರಿಸೋದಕ್ಕೆ ನಾವು ಬಂದಿರೋದು. ವಿಪಕ್ಷದ ಕೆಲಸ ಏನು? ಅವ್ರ ಕೆಲಸ ಮಾಡಂಗ್ ನೋಡ್ಕೇಳ್ಬೇಕಾಗಿರೋ ಜವಾಬ್ದಾರಿ ನಮ್ದಲ್ಲ.
ಕಿವಿ ಹಿಂಡದು
ಅವ್ರನ್ನ ಸರ್ಕಾರ ಜನಪರವಾಗಿ ಸ್ಪಂದಿಸ್ತಾ ಇಲ್ಲ, ರೈತರ ಪರವಾಗಿ ನೀವು ಬದುಕಿದ್ದು ಸತ್ತಂಗಾಗಿದ್ದೀರಿ, ನೀವು ಬದುಕಿದೀವಿ ಅಂತಿದ್ರೆ ಪರಿಹಾರ ಕೊಟ್ಟು ಬದುಕಿದೀವಿ ಅಂತ ತೋರಿಸಿ. ನಮ್ಮ ಸರ್ಕಾರ ಇದ್ದಾಗ ಮನೆ ನಷ್ಟ ಆದ್ರೆ ಐದು ಲಕ್ಷ ಕೊಡ್ತಿದ್ವಿ, ನೀವು ಅದನ್ನೂ ಎರಡು ಲಕ್ಷಕ್ಕೆ ಇಳಿಸಿ ಅದನ್ನೂ ಕೊಡ್ತಾ ಇಲ್ಲ.
ಮನೆ ಬಾಗಿಲು ನೀರು ಬಂದ್ರೆ ಹತ್ತು ಸಾವಿರ.
ಮನೆ ಬಾಗಿಲಿಗೆ ನೀರು ಬಂದ್ರೆ ಹತ್ತು ಸಾವಿರ ರೂಪಾಯಿ ಪರಿಹಾರ ಕೊಡ್ತಿದ್ವಿ, ನೀವು ಹತ್ತು ರೂಪಾಯಿ ಕೊಟ್ಟಿಲ್ಲ. ಆ ಅಲ್ಲಿ ಲೆಕ್ಕ ಹಾಕಿದ್ರೆ ನೀವು ಬದುಕಿದ್ದು ಸತ್ತಂಗಲ್ವಾ? ಬರೀ ಕಮಿಷನ್ ತಗೊಳಕ ನೀವು ಸರ್ಕಾರದಲ್ಲಿ ಕುಂತಿರೋದು, ಲೂಟಿ ಹೊಡೆಯಕ ಸರ್ಕಾರ ಕುಂತಿರೋದು.
ಸರ್, ಯತ್ನಾಳ್ ಅವರ ಸೇರ್ಪಡೆಗೆ ಸಾಕಷ್ಟು ಒತ್ತಾಯ ಒತ್ತಡ ಆಗ್ತಿರುವಂತ ಸರ್, ಜನರು ಒತ್ತಾಯ ಮಾಡ್ತಿರುವಂತ.
ಕಾಲಾಯ ತಸ್ಮೈ ನಮಃ. ಕೆಲವೊಂದು ಕಾಲ ನಿರ್ಣಯ ಮಾಡುತ್ತೆ, ಕಾಲ ನಿರ್ಣಯವನ್ನು ಕಾಯ್ಬೇಕು. ನೋಡೋಣ ಕಾಲದಲ್ಲಿ ಏನಿದೆ ಅಂತೇಳಿ. ಕಾಲವನ್ನು ಮೀರಿದವರು ಯಾರು ಇದ್ದಾರಾ ನೋಡೋಣ.
ಎಲ್ಲದಕ್ಕೂ ಕಾಲವೇ ಇರ್ತಾರೆ.
ಎಸ್,
ಸರ್, ಸಹಕಾರಿ ರಂಗದಲ್ಲಿ ಎಲ್ಲ ಪಕ್ಷದ ತತ್ವ ಸಿದ್ಧಾಂತಗಳನ್ನ ಒಂದು ಸೈಡ್ ಸರ್, ಬೆಳಗಾವಿ ಜಿಲ್ಲೆಯಲ್ಲಿ ಸೈಡ್ ಮಾಡಿರುವಂತದ್ದು ಸರ್. ಯಾರು ಕಾಂಗ್ರೆಸ್ನವ್ರ ಜೊತೆ ಹೊಂದಾಣಿಕೆ, ಯಾರು ಬಿಜೆಪಿ ಬಿಜೆಪಿ ತತ್ವ ಸಿದ್ಧಾಂತಗಳ ಬಗ್ಗೆ ಏನ್ ಹೇಳ್ತೀರಿ ಸರ್ ಬಿಜೆಪಿ?
ಮುಗೀತಾ ನಮ್ದು ಫ್ಲಡ್ ಮುಗೀತಾನಪ್ಪ? ಅಣ್ಣ ಅಣ್ಣ ಫ್ಲಡ್
ಎಲ್ಲ ಮುಗಿಸಿ ಅವ್ರಿಗೆ ಬಂದಾರ ಹೋಗಿ.
ಈಗ
ಮುಗೀತಾ?
ತತ್ವ ಸಿದ್ಧಾಂತಕ್ಕೆ ಬಂದಿಯಾರಂದ್ರೆ ಎಲ್ಲ ಮುಗಿದು. ಸರ್ ಸರ್ ಮಾತಾಡ್
ಬೇರೆ ಏನಿದೆ? Flood ಏನಾರ ಇನ್ನ?
Okay okay sir, thank you sir, thank you.
Okay sir, okay.
Coffee ಕುಡಿ ಅಣ್ಣ.
ಈಗ
ಹಾ.
ಎಸ್, ತತ್ವ ಸಿದ್ಧಾಂತಕ್ಕೆ ಬಂದಿದ್ದಾರೆ.
ಈ ಸರ್ಕಾರ ಕಣ್ಣಿಲ್ಲದ ಸರ್ಕಾರ, ರೈತರ ಪಾಲಿಗೆ ಕುರುಡು ಸರ್ಕಾರ, ಒಂದ್ ರೀತಿ ಕಿವಿ ಕಿವಿ ಇದ್ರೂ ಕೇಳದೆ ಇರೋ ಸರ್ಕಾರ. ನಾವು ರಾಜ್ಯ ಸರ್ಕಾರವನ್ನ ಎಚ್ಚರಿಕೆ ಕೊಡಕ್ ಬಂದಿದ್ದೀರಿ, ಜನರ ಪರವಾಗಿ ಜನರ ಪರವಾಗಿ ಕೆಲಸ ಮಾಡಿ, ಇಲ್ಲ ಅಂದ್ರೆ ಕುರ್ಚಿ ಖಾಲಿ ಮಾಡಿ ಮನೆಗೆ ಹೋಗಿ ಅಂತ ಹೇಳಕ್ಕೆ ನಾವು ಬಂದಿದ್ದೀವಿ. ಧನ್ಯವಾದ.
Okay sir. ಚಾ ಕುಡಿ.